Hi friends, welcome back to Shilpadhruti vlogs. ಎಲ್ಲರೂ ಹೇಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ. ಸೊ ನೀವು ಚೆನ್ನಾಗಿರಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇದು ನಾನು ಬೆಳಗಿನ ತಿಂಡಿಗೆ ಅಂತ ಹೇಳ್ಬಿಟ್ಟು ಉತ್ತರಕರ್ನಾಟಕ್ special ಜೋಳದ ವಡೆಯನ್ನು ಮಾಡ್ತಾ ಇದ್ದೀನಿ. ಅದಕ್ಕಾಗಿ ಫಸ್ಟು ಎರಡು ಕಪ್ ಆಗುವಷ್ಟು ಜೋಳದ ಹಿಟ್ಟನ್ನ ತೊಗೊಂಡಿದ್ದೀನಿ. ಹಾಗೆಯೇ ಒಂದು ಕಪ್ ಆಗುವಷ್ಟು ಗೋಧಿ ಹಿಟ್ಟು, ಅದಕ್ಕೆ ಅರ್ಧ ಕಪ್ ಆಗುವಷ್ಟು ಕಡಲೆ ಹಿಟ್ಟು, ಅಂದರೆ ಬಜ್ಜಿ ಎಲ್ಲ ಮಾಡ್ತೀವಲ್ಲ ಆ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. ಅದಕ್ಕೆ ರುಚಿ ತಕ್ಕಷ್ಟು ಉಪ್ಪು, ಸ್ವಲ್ಪ ಅರಿಶಿನ, ಹಾಗೆಯೇ ಅಜ್ವಾಯಿನ ಸ್ವಲ್ಪ ಕೈಯಲ್ಲಿ ಎತ್ತಿ ಕ್ರಷ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ತುಂಬಾ ಟೇಸ್ಟ್ ಬರುತ್ತೆ ಅಜ್ವಾಯಿನ ಹಾಕ್ಕೊಳ್ಳೋದ್ರಿಂದ. ಇಷ್ಟನ್ನೆಲ್ಲ ಹಾಕಿ ಸ್ವಲ್ಪ ಎತ್ತಿಟ್ಕೊಂಡು ಇನ್ನು ಒಂದು ಜಾರ್ನಲ್ಲಿ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಕೊತ್ತಂಬರಿ ಕಾಳು ಹಾಗೆಯೇ ಜೀರಿಗೆನ ಹಾಕಿ ಸ್ವಲ್ಪ ತರ್ತರಿಯಾಗಿ ರೀತಿ ಗ್ರೈಂಡ್ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ನಾವೆಲ್ಲ ಹಾಕುವಂಥ ಪದಾರ್ಥದಲ್ಲಿ ಚೆನ್ನಾಗಿ ಮಿಕ್ಸ್ ಆಗೋದಿಲ್ಲ, ಹಾಗಾಗಿ ಫಸ್ಟು ಇಲ್ಲಾಂದರೆ ಖಾರ ಕಲ್ಲಲ್ಲಿ ಕುಟ್ಕೊಳ್ಬಹುದು. ನಂತರ ಅದಕ್ಕೆ ಖಾರ ರೆಡಿ ಮಾಡ್ತಾ ಇದ್ದೀನಿ. ಹಸಿ ಎಲ್ಲ ಬೆಳ್ಳುಳ್ಳಿ, ಕೊತ್ತಂಬರಿ, ಕರಿಬೇವು, ಹಾಗೆಯೇ ರುಚಿ ತಕ್ಕಷ್ಟು ಖಾರನ, ಸ್ವಲ್ಪ ಖಾರ ಜಾಸ್ತಿ ಆದರೂ ಚೆನ್ನಾಗಿರುತ್ತೆ. ಈ ರೀತಿಯಾಗಿ ಸ್ವಲ್ಪ ನೀರು ಹಾಕ್ದೇನೆ ಈ ರೀತಿಯಾಗಿ ಗ್ರೈಂಡ್ ಮಾಡ್ಕೊಳ್ಬೇಕು ನೋಡಿ ತರಿತರಿಯಾಗಿ. ಇನ್ನು ಗ್ರೈಂಡ್ ಮಾಡ್ಕೊಂಡಿರೋ ಎಲ್ಲವನ್ನೇ ನಾನಿಲ್ಲಿ ಆಲ್ರೆಡಿ ಮಿಕ್ಸ್ ಮಾಡಿಕೊಂಡಿರೋಂಥ ಹಿಟ್ಟಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಸೊ ಈಗ ಈ ಹಿಟ್ಟಲ್ಲಿ ಎಲ್ಲವನ್ನು ಖಾರ ರೆಡಿ ಆಗಿತ್ತಲ್ವ, ಇದನ್ನು ಹಾಕ್ಕೊಳ್ತಾ ಇದ್ದೀನಿ. ಘಮ್ಮನ ಸ್ಮೆಲ್ ಬರುತ್ತೆ ನೋಡ್ಬೋದು. ಈ ಬೆಳ್ಳುಳ್ಳಿದಾಗಿರ್ಬೋದು, ಅಜ್ವಾಯಿನದ್ದು, ಹಾಗೇನೆ ಕೊತ್ತಂಬರಿ ಕಾಳ್ದು ತುಂಬ ಚೆನ್ನಾಗಿ ಸ್ಮೆಲ್ ಬರುತ್ತೆ. ಒಂದು ಸೈಡ್ ಇವಾಗ ನೀರನ್ನ ಬಿಸಿ ಮಾಡೋಕೆ ಇಟ್ಕೊಳ್ತಾ ಇದ್ದೀನಿ. ಅಂದರೆ ಇದಕ್ಕೆ ಬಿಸಿ ಬಿಸಿ ನೀರನ್ನು ಹಾಕಿ ಜಿಗಟ್ ಮಾಡ್ಕೊಳ್ಬೇಕು. ಹಾಗೆಯೇ ನೀರು ಬಿಸಿ ಆಗೋವರೆಗೂ ಇಲ್ಲಿ ನಾವೊಂದು ಸಿಂಪಲ್ಲಾಗಿ ಚಟ್ನಿನ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ತೆಂಗಿನಕಾಯಿ ಚಟ್ನಿನ ಮಾಡ್ಕೊಳ್ತಾ ಇದ್ದೆ. ಅದಕ್ಕೆ ಸ್ವಲ್ಪ ಶೇಂಗಾಕಾಳು ಮತ್ತು ಪುಟಾಣಿನ ಹಾಕ್ಕೊಂಡಿದ್ದೆ. ಹಾಗೆಯೇ ಒಂದು ಅರ್ಧ ಕಾಯಿ ಹಸಿ ತೆ ಕೊಬ್ಬರಿಕಾಯಿನ ಹಾಕ್ಕೊಂಡಿದ್ದೀನಿ. ಹಾಗೆಯೇ ಕರಿಬೇವನ್ನ ಹಾಕ್ಕೊಂಡಿದ್ದೀನಿ, ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ, ಹಸಿರು ಮೆಣಸಿನ್ಕಾಯನ್ನು ಹಾಕ್ಕೊಂಡು ಇವಾಗ ರುಚಿ ತಕ್ಕಂಗೆ ನೋಡಿಕೊಂಡು ನಂತರ ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಉಪ್ಪನ್ನು ಹಾಕ್ಬಿಟ್ಟು ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಇವಾಗ ಗ್ರೈಂಡ್ ಮಾಡಿಕೊಂಡ್ರೆ ಒಂದು ಕಾಯಿ ತುರಿ ರುಚಿಯಾಗಿರೋಂಥ ಕಾಯಿ ತುರಿ ಚಟ್ನಿ ರೆಡಿ ಆಗಿಬಿಡುತ್ತೆ ನೋಡಿ. ತುಂಬಾ ಸಿಂಪಲ್ಲಾಗಿ ಕ್ವಿಕ್ಕಾಗಿ ಆಗುತ್ತೆ. ಹಾಗೆಯೇ ಈ ಒಂದು ಜೋಳದ ವಡೆ ಇದೆಯಲ್ಲ, ಈ ಒಂದು ಹಿಟ್ಟನ್ನು ಕೂಡ ನಾವು ಕಲಸಿಬಿಟ್ಟು ನೈಟನ್ನೇ ರೆಡಿ ಮಾಡಿ ಮಾಡ್ಕೊಂಡ್ಬಿಟ್ಟು ಮಾರ್ನಿಂಗ್ ಟೈಮಲ್ಲಿ ಕೂಡ ಮಾಡ್ಕೊಳ್ಬಹುದು. ತುಂಬಾ ಚೆನ್ನಾಗಿ ಬರುತ್ತೆ. ಪೂರಿ ಥರ ಉಬ್ಬಿಬಿಟ್ಟು ತುಂಬಾ ಚೆನ್ನಾಗಿ ಬರುತ್ತೆ. ಈ ರೀತಿಯಾಗಿ ಕೂಡ ಮಾಡ್ಕೊಳ್ಬಹುದು. ಹಾಗೆಯೇ ಯಾರು ಡಯಟ್ ಎಲ್ಲ ಮಾಡ್ತಿರ್ತಾರಲ್ಲ ಅವ್ರಿಗೆ ಈ ಒಂದು ಜೋಳದ ಹಿಟ್ಟಿನ ವಡೆ ತುಂಬಾ ಪರ್ಫೆಕ್ಟ್ ಅಂತಲೇ ಹೇಳ್ಬೋದು. ಇವಾಗ ಒಂದು ಸೈಡ್ ನೀರು ಕೂಡ ಕಾಯ್ತಾ ಇತ್ತು. ಹಾಗೆಯೇ ನೀರನ್ನು ಹಾಕೋಕ್ಕಿಂತ ಮುಂಚೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ನ ಹಿಟ್ಟಲ್ಲಿ ಹಾಕಿದ್ವಲ್ಲ ಅದನ್ನು ಫಸ್ಟ್ ಎಲ್ಲವನ್ನು ನೀಟಾಗಿ ಜೋಡಿಸ್ಕೊಳ್ಬೇಕು. ಅಂದರೆ ಎಲ್ಲವನ್ನು ಕೂಡಿಸ್ಕೊಳ್ಬೇಕು. ಕೈಯಿಂದ ಎಲ್ಲನೂ ಮಿತ್ಕೊಂಡು ನಂತರ ಬಿಸಿ ನೀರನ್ನು ಕುದೀತಿರುತ್ತಲ್ಲ ಆ ನೀರನ್ನು ಇಲ್ಲಿ ಹಾಕ್ಕೊಳ್ಬೇಕಾಗತ್ತೆ. ಹಾಗಾಗಿ ಸ್ವಲ್ಪ ಬಿಸಿ ಜಾಸ್ತಿ ಇರೋದ್ರಿಂದ ಸ್ವಲ್ಪ ನೋಡ್ಕೊಂಡ್ಬಿಟ್ಟು ಒಂದು ಸ್ಪೂನ್ ತೊಗೊಂಡು ಈ ರೀತಿಯಾಗಿ ಫಸ್ಟು ಎಲ್ಲವನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ಇಲ್ಲಾಂದರೆ ಬಿಸಿ ತಾಗತ್ತೆ. ಹಾಗಾಗಿ ಸ್ವಲ್ಪ ತಣ್ಣಗಾಗೋವರೆಗೂ ಇದೇ ರೀತಿಯಾಗಿ ಎಲ್ಲನೂ ನಾದ್ಕೊಳ್ಬೇಕಾಗತ್ತೆ. ನಂತರ ಸ್ವಲ್ಪ ಏನಂತಾರೆ ನಮ್ಮ ಕಡೆ ಅಂದರೆ ಮೈಯನ್ ಕಸು ಹಾಕಿ ಹಿಟ್ಟನ್ನು ನಾದಬೇಕು, ಅವಾಗಲೇ ಚೆನ್ನಾಗಿ ಬರುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಸ್ವಲ್ಪ ಚೆನ್ನಾಗಿ ಈ ರೀತಿಯಾಗಿ ಎರಡು ಕೈಯಿಂದ ಬೇಷಂಗೆ ನಾದ್ಕೊಳ್ತಾ ಬರಬೇಕು. ನೀರು ಕಡಿಮೆ ಆದರೆ ಬಿಸಿನೀರನ್ನೇ ಹಾಕ್ಕೊಳ್ಳಿ.
ಈಗ ಈ ರೀತಿಯಾಗಿ ಗಟ್ಟಿಗೆ ಹಿಟ್ಟು ನಾದ್ಕೊಳ್ಬೇಕಾಗತ್ತೆ. ಈ ರೀತಿ ಗಟ್ಟಿಗೆ ಹಿಟ್ಟು ನಾದ್ಕೊಂಡ್ಬಿಟ್ಟು ಒಂದು ತಾಸು ನಾವು ಟ ಇಟ್ಟು ಹೋಗ್ಬೇಕಾಗತ್ತೆ. ಒಂದು ತಾಸು ನಮಗೆ ಟೈಮ್ ಇಲ್ಲ ಅಂದರೆ ಒಂದು ಅರ್ಧ ತಾಸಾದ್ರೂ ಹಿಟ್ಟನ್ನು ನೆನೆಲಿಕ್ಕೆ ಇಟ್ಕೊಳ್ಬೇಕು. ಆವಾಗ ವಡೆ ತುಂಬಾ ಚೆನ್ನಾಗಿ ಬರುತ್ತೆ. ಇವಾಗ ನೋಡ್ತಾ ಇರ್ಬೋದು, ನಾನು ಎರಡು ಕೈಯಿಂದ ಹಿಟ್ಟನ್ನು ಈ ರೀತಿಯಾಗಿ ಚೆನ್ನಾಗಿ ಮಿದ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಎತ್ತಿ ಇಡ್ತಾ ಇದ್ದೀನಿ ನೋಡಿ. ಈ ರೀತಿಯಾಗಿ ಗಟ್ಟಿಗೆ ನಾದ್ಕೊಳ್ಬೇಕಾಗತ್ತೆ. ಇಷ್ಟನ್ನು ನಾದ್ಬಿಟ್ಟು ಸೈಡ್ಗೆ ಇಟ್ಕೊಂಡು ನಂತರ ಒಂದು ಹಾಫ್ ಆ್ಯನ್ ಅವರ್ ಆದಮೇಲೆ ಇವಾಗ ಮಾಡ್ತಾಯಿದ್ದೀನಿ. ಒಂದು ಫುಲ್ ಹಿಟ್ಟಿನ ಇತ್ತಲ್ವ, ಅದರಲ್ಲಿ ಒಂದು ಅರ್ಧ ತೊಗೊಂಡಿದ್ದೀನಿ. ಅರ್ಧ ತೊಗೊಂಡ್ಬಿಟ್ಟು ಮತ್ತೆ ಇನ್ನೊಂದು ಟೈಮ್ನ ಚೆನ್ನಾಗಿ ಮಿದ್ಕೊಳ್ತಾ ಇದ್ದೀನಿ. ಇನ್ನೊಂದು ಏನಂತಾರೆ ಅಂದರೆ ಚರ ಚರ ಹಿಟ್ಟನ್ನು ನಾದಬೇಕು ಅಂತ ಕೂಡ ಹೇಳ್ತಾರೆ. ಹಾಗೆ ನಾನು ಒಂದೆರಡು ಸತಿ ಮತ್ತೆ ಹಿಟ್ಟನ್ನು ಮಿದ್ಕೊಂಡ್ಬಿಟ್ಟು ಒಂದು ಉಳ್ಳಿನ ಮಾಡ್ಕೊಳ್ತೇನೆ. ಒಂದು ದೊಡ್ಡದಾಗಿಂತ ಉಳ್ಳಿನ ಈ ರೀತಿಯಾಗಿ ಮಾಡಿಕೊಂಡು ಇದಕ್ಕೆ ನಾನು ಮೇಲ್ಗಡೆ ಹಚ್ಚಲಿಕ್ಕೆ ಎಳ್ಳಿದೆಯಲ್ಲ, ಎಳ್ಳನ್ನು ತೊಗೊಂಡಿದ್ದೀನಿ, ಬಿಳಿ ಎಳ್ಳನ್ನು. ಟೇಸ್ಟು ಚೆನ್ನಾಗಿ ಬರುತ್ತೆ, ನೋಡೋಕ್ಕೂ ಚೆನ್ನಾಗಿರುತ್ತೆ, ತಿನ್ನೋಕ್ಕೂ ರುಚಿಯಾಗಿ ಬರುತ್ತೆ ಅಂತ ಹೇಳ್ಬಿಟ್ಟು ಈ ರೀತಿಯಾಗಿ ಮೇಲ್ಗಡೆ ಎಳ್ಳನ್ನು ಹಚ್ಕೊಳ್ತಾ ಇದ್ದೀನಿ. ಇದು ಆಪ್ಷನಲ್, ಬೇಕಿದ್ರೆ ಹಚ್ಕೊಳ್ಬೋದು, ಈಗ ಸ್ಕಿಪ್ ಕೂಡ ಮಾಡ್ಕೊಳ್ಬೋದು. ಈ ರೀತಿಯಾಗಿ ಮೇಲ್ಗಡೆ ಎಲ್ಲ ಎಳ್ಳನ್ನು ಹಚ್ಕೊಳ್ತಾ ಇದ್ದೀನಿ ನೋಡಿ. ಹಾಗೆಯೇ ಈ ಒಂದು ಜೋಳದ ವಡೆ ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು ಕೂಡ. ಹಾಗೆಯೇ ಅನ್ಹೆಲ್ದಿ ಫುಡ್ಸ್ ತಿನ್ನೋ ಬದಲು ಈ ರೀತಿಯಾಗಿ ಮನೆಯಲ್ಲಿ ಹೆಲ್ತಿಯಾಗಿ ಮಾಡ್ಕೊಂಡು ತಿನ್ನೋದು ತುಂಬ ಚೆನ್ನಾಗಿರುತ್ತೆ. ಇನ್ನು ಇದೇ ರೀತಿಯಾಗಿ ನಾವು ಹೇಗೆ ಚಪಾತಿನ ರೋಟಿನ ಹೇಗೆ ಉದ್ಕೊಳ್ತೀವಲ್ಲ ಅದೇ ರೀತಿಯಾಗಿ ಕೆಳಗಡೆ ಸ್ವಲ್ಪ ಹಿಟ್ಟನ್ನು ಹಾಕಿಬಿಟ್ಟು ಈ ರೀತಿಯಾಗಿ ಉದ್ಕೊಂಡು ಇಷ್ಟು ದಪ್ಪ ಇರಬೇಕು, ತುಂಬ ತೆಳು ಬೇಡ, ತುಂಬ ದಪ್ಪನೂ ಕೂಡ ಬೇಡ, ಒಂದು ಕನ್ಸಿಸ್ಟೆನ್ಸಿ ಮೀಡಿಯಮ್ ಆಗಿದ್ದರೆ ಸಾಕು. ಇವಾಗ ರೌಂಡ್ ಶೇಪ್ ಎಲ್ಲವೂ ನೀಟಾಗಿ ಬರಬೇಕು. ಇದು ಸೈಡ್ ಸೈಡ್ ಏನಾಗುತ್ತೆ ಹಂಚಿ ಕಟ್ಟಾಗಿಬಿಡುತ್ತೆ. ಹಾಗಾಗಿ ನಾವು ಎಟ್ ಎ ಟೈಮ್ ಒಂದು ಮೂರ್ನಾಲ್ಕು ಈ ರೀತಿ ಮಾಡ್ಕೊಂಡ್ಬಿಡ್ಬೋದು ನೋಡಿ. ಹಾಗಾಗಿ ಒಂದು ಬೌಲ್ನ ತೊಗೊಂಡ್ಬಿಟ್ಟು ನಾನು ಈ ರೀತಿಯಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಶೇಪು ಚೆನ್ನಾಗಿ ಬರುತ್ತೆ, ಎಲ್ಲವೂ ಇವನ್ ಆಗಿ ಮೀಡಿಯಮ್ ಸೈಜಲ್ಲಿ ಬರುತ್ತೆ, ಹಾಗೆಯೇ ಚೆನ್ನಾಗಿ ಕೂಡ ಕಾಣುತ್ತೆ ಅಲ್ವಾ. ಹಾಗಾಗಿ ನಾನು ಈ ರೀತಿಯಾಗಿ ಕಟ್ ಮಾಡಿಕೊಂಡೆ. ಉಳಿದಿರೋಂಥ ಹಿಟ್ಟನ್ನು ಸೈಡ್ ತೆಗೆದು ಮತ್ತೆ ಇನ್ನೊಂದು ಟೈಮ್ ಯೂಸ್ ಮಾಡಲಿಕ್ಕೆ ಇಟ್ಕೊಳ್ತಾ ಇದ್ದೀನಿ. ಹಾಗಾಗಿ ನಾನು ಎಲ್ಲವನ್ನು ನಿಮಗೆ ಬೇಕಿದ್ದರೆ ಈ ರೀತಿಯಾಗಿ ಮಾಡಬಹುದು, ಇನ್ನೊಂದು ರೀತಿಯೂ ಕೂಡ ತೋರಿಸ್ತೀನಿ, ಆ ರೀತಿಯಾಗಿಯೂ ಮಾಡ್ಕೊಳ್ಬೋದು. ಈ ರೀತಿಯಾಗಿ ಮಾಡಿಕೊಂಡ್ರೆ ಎಟ್ ಎ ಟೈಮು ಒಂದು ಮೂರು ನಾಲ್ಕು ಮೂರು ನಾಲ್ಕು ಒಂದು ಟೈಮ್ ಆಗಿಬಿಟ್ರೆ ಒಂದು ಸೈಡ್ ಎಣ್ಣೆ ಕಾಯಕ್ಕೆ ಇಟ್ಕೊಂಡು ಈಸಿಯಾಗಿ ಬೇಗ ಬೇಗ ಮಾಡಿಬಿಡ್ಬೋದು ಅಂತ ಅಷ್ಟೇ. ಈಗ ಇನ್ನೊಂದು ಸ್ವಲ್ಪ ಹಿಟ್ಟು ಉಳಿದಿತ್ತಲ್ಲ ನಾದ್ಕೊಂಡಿರೋದು, ಅದನ್ನೂ ಕೂಡ ಇವಾಗ ಇದೇ ರೀತಿಯಾಗಿ ಮಾಡ್ಕೊಂಡ್ರಾಯ್ತು ಅಂತ ಹೇಳಿಬಿಟ್ಟು ನಾನು ಮತ್ತೆ ಅದೇ ಹಿಟ್ಟನ್ನು ಇದೇ ರೀತಿಯ ಸೇಮ್ ಫಸ್ಟ್ ಯಾವ ರೀತಿಯ ಒಂದು ಪ್ರೊಸೀಜರ್ ಮಾಡಿದ್ನಲ್ಲ ಹಾಗೆ ಮಾಡಿಕೊಂಡು ಅದಕ್ಕೂ ಕೂಡ ಎಳ್ಳನ್ನು ಈ ರೀತಿಯಾಗಿ ಹಚ್ಚಿಕೊಂಡು ಇವಾಗ ಚಪಾತಿ ಹಿಟ್ಟು ಚಪಾತಿನ ನಾದ ಹಾಗೆಯೇ ಅದನ್ನು ಕೂಡ ನಾನು ಲಟ್ಟಿಸ್ಕೊಳ್ತಾ ಇದ್ದೀನಿ ನೋಡಿ. ಅಷ್ಟೇ, ತುಂಬಾ ಸಿಂಪಲ್ಲಾಗಿ ಇವನ್ ಇದು ತುಂಬ ಚೆನ್ನಾಗಿ ಕೂಡ ಬರುತ್ತೆ. ಅಷ್ಟೇ ರುಚಿ ಅಂತೂ ಇಷ್ಟು ಚೆನ್ನಾಗಿರತ್ತಂದರೆ ನೀವು ಕೂಡ ಖಂಡಿತ ಟ್ರೈ ಮಾಡಿ ನೋಡಿ ಮನೆಯಲ್ಲಿ, ಒಂದು ಡಿಫ್ರೆಂಟಾಗಿ ಟೇಸ್ಟಿಯಾಗಿ ತಿಂದ ಹಾಗಿರುತ್ತೆ. ಎಲ್ಲವನ್ನು ನಾನು ಇವಾಗ ಮಾಡಿಟ್ಕೊಂಡ್ಬಿಟ್ಟು ಈಗ ಎಣ್ಣೆಯಲ್ಲಿ ಬಿಡ್ತಾಯಿದ್ದೀನಿ. ಎಣ್ಣೆನ ತುಂಬಾ ಬಿಸಿಯಾಗಿ ಚೆನ್ನಾಗಿ ಗರಮಾಗಿ ಎಣ್ಣೆ ಕಾಯಬೇಕು. ಆ ನಂತರನೇ ಇವಾಗ ನಾವು ಒಂದೊಂದಾಗಿ ವಡೆನ ಮಾಡಿಟ್ಕೊಂಡು ಬಿಡಬೇಕು. ಉಬ್ಕೊಂಡು ತುಂಬ ಚೆನ್ನಾಗಿ ಬರುತ್ತೆ. ಎಣ್ಣೆನೂ ಕೂಡ ತುಂಬ ಹಿಡ್ಕೊಳ್ಳೋದಿಲ್ಲ, ಅಷ್ಟು ಚೆನ್ನಾಗಿರುತ್ತೆ ನೋಡಿ.
ಇವಾಗ ಈ ರೀತಿಯಾಗಿ ನಾನು ಫಸ್ಟ್ ಒಂದು ಬಿಟ್ಟು ನೋಡಿದೆ ಎಣ್ಣೆ ಹೇಗೆ ಕಾದಿದೆ ಅಂತ. ಎಣ್ಣೆನೂ ಕೂಡ ತುಂಬ ಚೆನ್ನಾಗಿ ಕಾದಾಯಿತು. ಹಾಗೆ ಇದು ನೋಡೋಕೆ ನೋಡಬಹುದು ಎಷ್ಟೊಂದು ಚೆನ್ನಾಗಿ ಕಾಣ್ತಾ ಇದೆ. ಹಾಗೆಯೇ ಟೇಸ್ಟ್ ಅಂತೂ ತುಂಬ ಸೂಪರ್ ಇರುತ್ತೆ. ಇದರಲ್ಲಿ ಬೇಕಿದ್ರೆ ಯಾವುದೇ ಚಟ್ನಿ ಇಲ್ಲ ಅಂದರೂ ನಡೆಯುತ್ತೆ, ಬೇಕಿದ್ರೆ ಮೊಸರು ಜೊತೆನೇ ನಾವು ತಿನ್ಕೊಳ್ಬಹುದು, ಅಷ್ಟೊಂದು ಚೆನ್ನಾಗಿರುತ್ತೆ. ನಾನಿಲ್ಲಿ ಒಂದಷ್ಟೇ ತೆಗೆದ್ನಲ್ವ ಇವಾಗ, ಹಾಗಾಗಿ ಎರಡು ಮೂರು ಹಾಕಿದ್ರೂ ನಡೆಯುತ್ತೆ ಅಂತ ಹೇಳ್ಬಿಟ್ಟು ಒಂದು ಎರಡು ಮೂರಷ್ಟು ಅಟ್ ಎ ಟೈಮ್ ಹಾಕ್ತಾಯಿದ್ದೆ ನೋಡಿ. ತುಂಬಾ ಚೆನ್ನಾಗಿ ಬರುತ್ತೆ, ಸ್ವಲ್ಪ ಉಬ್ಬತ್ತೆ. ನಾವು ಹಿಟ್ಟು ಚೆನ್ನಾಗಿ ಒನ್ ಅವರು ಅಥವಾ ಟೂ ಅವರ್ಸು ಅಥವಾ ನೈಟನ್ನೇ ನಾವು ಹಿಟ್ಟನ್ನು ಗಟ್ಟಿ ನಾದ್ಕೊಂಡು ಇಟ್ಕೊಂಡು ಮಾರ್ನಿಂಗ್ ಟೈಮ್ ಮಾಡಿದರೆ ಇನ್ನೂ ಉಬ್ಬಿಕೊಂಡು ತುಂಬಾ ಚೆನ್ನಾಗಿ ಈ ಜೋಳದ ವಡೆ ಬರುತ್ತೆ. ಆ ರೀತಿಯಾಗಿ ನಾವು ಟ್ರೈ ಮಾಡಬಹುದು, ತುಂಬಾ ಚೆನ್ನಾಗಾಗುತ್ತೆ. ಸೊ ನಾನಿವಾಗ ಅಂದರೆ ಹಾಫ್ ಆನ್ ಅವರ್ ಅಷ್ಟೇ ಟೈಮ್ ಇರಲಿಲ್ಲ morning breakfast ಮಾಡಲಿಕ್ಕೆ, ಹಾಗಾಗಿ ಒಂದು ಅರ್ಧ ತಾಸಷ್ಟೇ ನೆನೆಸಿ ಇಟ್ಕೊಂಡು ಮಾಡ್ತಾಯಿರೋದು. ಕಲರ್ ನೋಡ್ಬೋದು ಎಷ್ಟೊಂದು ಚೆನ್ನಾಗಿ ಬರುತ್ತೆ, ಹಾಗೆ ಉಬ್ಕೊಂಡು ಚೆನ್ನಾಗಿ ಬರುತ್ತೆ ನೋಡಿ. ಸೊ ನಾನು ಎಷ್ಟು ಬೇಕು ಇವಾಗ ಫಸ್ಟು ಹಸ್ಬೆಂಡ್ಗೆ ಟಿಫಿನ್ಗೆ ಅಂತ ಹೇಳಿಬಿಟ್ಟು ಎಷ್ಟಾಗುತ್ತೆ ಅಷ್ಟುವರೆಗೆ ಮಾಡಿ ಕೊಡ್ತಾಯಿದ್ದೆ. ತುಂಬಾ ಚೆನ್ನಾಗಿ ಕೂಡ ಆಗುತ್ತೆ, ನೋಡ್ತಾ ಇರ್ಬೋದು ಈ ರೀತಿಯಾಗಿ. ಸೊ ಇವಾಗ ಎಲ್ಲವನ್ನು ಫ್ರೈ ಮಾಡಿ ತೆಗೆದಿಟ್ಕೊಂಡೆ. ಇದು ಇನ್ನೊಂದು ಥರ ಯಾವ ರೀತಿ ಮಾಡ್ತೀನಿ ಅಂದರೆ ನೋಡಬಹುದು. ಸೊ ಈ ರೀತಿಯಾಗಿ ಮಾಡೋದ್ರಿಂದನೂ ತುಂಬ ಚೆನ್ನಾಗಿ ಬರುತ್ತೆ. ಹಾಗೆಯೇ ಕೈಯಿಂದ ತಟ್ಕೊಂಡು ಕೂಡ ಈ ರೀತಿಯಾಗಿ ಮಾಡಬಹುದು ನೋಡಿ. ಹಾಗಾಗಿ ನಾನು ಒಂದು ಮೀಡಿಯಮ್ ಸೈಜಷ್ಟು ಹಿಟ್ಟನ್ನ ನಾನು ಇಲ್ಲಿ ತಗೊಳ್ತಾ ಇದ್ದೀನಿ. ಸೊ ಮೀಡಿಯಮ್ ಸೈಜ್ ಹಿಟ್ಟನ್ನ ತೊಗೊಂಬಿಟ್ಟು ಸ್ವಲ್ಪ ಅದಕ್ಕೆ ಒಣ ಹಿಟ್ಟನ್ನು ಹಚ್ಕೊಂಡ್ಬಿಟ್ಟು ಸ ಪುರಿ ಥರ ಈ ರೀತಿ ಲಟ್ಟಿಸ್ಕೊಳ್ತಾ ಇದ್ದೀನಿ. ಲಟ್ಟಿಸ್ಕೊಂಡ್ಬಿಟ್ಟು ಕೈಯಿಂದ ಕೂಡ ಈ ರೀತಿಯಾಗಿ ಬಡ್ಕೊಂಡು ಬಡಿದ್ಬಿಟ್ಟು ಮಾಡ್ಬೋದು, ತುಂಬ ಚೆನ್ನಾಗಿ ಬರುತ್ತೆ. ಆ ರೀತಿಯಾಗಿ ನಾನು ಒಂದಿಷ್ಟು ನಾಲ್ಕೈದು ಬಡೋದು ನೋಡಿದೆ ಹೇಗಾಗತ್ತೆ ಅಂಥೇಳಿ ತುಂಬಾ ಚೆನ್ನಾಗಿ ಬಂತು. ಅದು ಕೂಡ ಸ್ವಲ್ಪ ವಡೆನ ದೊಡ್ಡದಾಗಿ ಹಾಕ್ಕೊಂಡ್ರೂ ಹೇಗಾಗುತ್ತೆ ಅಂತ ನೋಡಿದೆ ನೋಡಿ, ಈ ರೀತಿಯಾಗಿ ದೊಡ್ಡದಾಗಿನೂ ಬರುತ್ತೆ. ಇದು ಕೂಡ ಸೇಮ್ ಸೈಜಲ್ಲಿ ನಾವು ಒಂದು ಸ್ವಲ್ಪ ಹಂಚಿನ ಹತ್ಕೊಳ್ಬೇಕಾಗತ್ತೆ, ಯಾಕಂದರೆ ಅದು ಹಿಟ್ಟು ಸೈಡ್ ಸೈಡ್ ಹಂಚಿ ಬಿಟ್ಕೊಳ್ಳುತ್ತೆ. ಹಾಗಾಗಿ ಹಂಚಿನ ಈ ರೀತಿ ಒತ್ತಿದರೆ ಎಷ್ಟು ಚೆನ್ನಾಗಿ ರುಚಿಯಾಗಿರುವಂಥ ವಡೆ ಕೂಡ ಬರುತ್ತೆ. ನೋಡ್ತಾ ಇರ್ಬೋದು. ನಾನು ಇವನ್ನೆಲ್ಲನೂ ಕೈಯಿಂದ ಬಡ್ದಿದ್ದು ನೋಡಿ ತುಂಬಾ ಚೆನ್ನಾಗಾಗುತ್ತೆ. ಇವಾಗ ಯಾರೂ ಕೈಯಿಂದ ಬಡಿಯೋದನ್ನೇ ಮರೆತುಬಿಟ್ಟಿದ್ದೀವಿ, ಹಾಗಾಗಿ ಲಟ್ಟಿಸ್ಕೊಳ್ಳೋದಿರುತ್ತೆ ಅಲ್ವ. ನಾನು ಸ್ವಲ್ಪ ಚೂರು ಲಟ್ಟಿಸ್ಬಿಟ್ಟು ನಂತರ ಕೈಯಿಂದ ಈ ರೀತಿ ಬಡಿದಿದ್ದು ಸ್ವಲ್ಪ ಉಬ್ಕೊಂಡು ತುಂಬ ಚೆನ್ನಾಗಿ ಬರುತ್ತೆ. ಇನ್ನು ಬ್ರೇಕ್ಫಾಸ್ಟ್ ರೆಡಿ ಆಗಿತ್ತು. ನಾನು ಚಟ್ನಿ ಮಾಡ್ಕೊಂಡಿದ್ದೆಲ್ಲ, ಅದಕ್ಕೆ ಬೇಕಿದ್ದರೆ ಒಗ್ಗರಣೆಯನ್ನು ಕೂಡ ಹಾಕ್ಕೊಳ್ಬೋದು. ನಾವು ಒಗ್ಗರಣೆ ಹಾಕ್ತಿಲ್ಲ. ಹಾಗೆಯೇ ಇವಾಗ ಚಟ್ನಿನ ಹಾಕಿಬಿಟ್ಟು ಜೋಳದ ವಡೆನ ಸರ್ವ್ ಮಾಡಿದೆ ನೋಡಿ, ಎಷ್ಟು ಚೆನ್ನಾಗಿತ್ತು. ಇನ್ನು ನಮ್ಮ ಧೃತಿ ಕೂಡ ಬ್ರೇಕ್ಫಾಸ್ಟ್ ಮಾಡಿಸ್ಬೇಕಾಗಿತ್ತು. ಅವಳು ಯಾಕೋ ಸ್ಕೂಲಿಗೆ ಹೋಗ್ತೀನಿ ಅಂತ ಹಠ ಮಾಡ್ತಾಯಿದ್ಲು. ಹಾಗಾಗಿ ಸ್ಕೂಲಿಗೆ ಹೋಗುವಂತೆ ಅಂತ ಹೇಳಿದರೆ ಸಾಕು ಹ್ಞೂ ಹ್ಞೂ ಅಂತ ಹೇಳಿ ಟಿಫಿನ್ ಮಾಡ್ತಾ ಇರ್ತಾಳೆ. ಹಾಗಾಗಿ ಅವಳಿಗೆ ಟಿಫಿನ ಏನೇನೋ ಹೇಳ್ತಾ ಅದು ತಿನ್ನು ಹೋಗುವಂತೆ ಅಂಥೇಳಿ ಮಕ್ಕಳಿಗೆ ಒಂದು ತಿನ್ನಿಸೋದೇ ಒಂದು ದೊಡ್ಡದಾಗಿಬಿಟ್ಟಿರುತ್ತೆ. ಯಾಕಂದರೆ ಬೇಡ ಏನೇ ಮಾಡಲಿ ಎಷ್ಟೋ ಚೆನ್ನಾಗಿ ಮಾಡಲಿ ಬೇಡ ಅಂತಿರ್ತಾರೆ.
ಹೇಳೋ, ಎಲ್ಲೋಕ್ಕಿ?
ಸೊ ತಿನ್ನಿಸ್ಬಿಟ್ಟು
ಹ್ಞೂ ಏನು ಏನು ಬೇಕು ನಿಂಗೆ? ಎಲ್ಲಿ ಹೋಕ್ಕಿ? ಹ್ಞೂ ಏನು ಬೇಕು? ಶಾಲೆಗೆ ಹೋಕ್ಕಿ? ಯಾವಾಗ ಹೋಕ್ಕಿ? ಈಗ ಈಗ ಹೋಕ್ಕಿ ಶಾಲೆಗೆ? ನಾವೆಲ್ಲ ಶಾಲೆ ಅಂದ್ರೆ ಹೇಳೋರು, ಇವಳು ನೋಡು ಶಾಲೆ ಹೋಗ್ಬೇಕು ಅಂತ ಹತ್ತು ಯಪ್ಪ ಹೆಂಗೆ ಮಾಡತ್ತಾಳ ನೋಡ್ರಿ. ಏನು ಬೇಕು ನಿಂಗೆ? ಆವ ಚಿನಿಮಾ, ಏನು ಬೇಕು ಚಿನಿಮಾ? ಹುಡುಗ ಸ್ಕೂಲ್ ಬೇಕಂತೆ, ಸ್ಕೂಲಿಗೆ ಹೋಗ್ಕಳಂತೆ ನೋಡಿ. ಆ ರೀತಿ ಖರಾಬ್ ಮಾಡಕತ್ತಾಳ ನೋಡ್ರಿ ನಮ್ಮ ಧೃತಿ. ನೋಡಿ ಹೆಂಗೆ ಹೆಂಗೆ ಮಾಡಕತ್ತಾಳ ನೋಡ್ರಿ, ಸ್ಕೂಲಿಗೆ ಹೋಗ್ಕಳ ಅಂತ. ಹ್ಞೂ ಏನು ಬೇಕು ಹೇಳ್ತ ಏನ? ಏಯ್ ಆತ್ ತಗೋ, ನಿನ್ನ ಕಳ್ಸಂಗಿಲ್ಲ ಶಾಲಿಗೆ. ಯಾಕೆ?
ಸೊ ಯಾವ ರೀತಿ ಹಠ ಮಾಡ್ತಾಯಿದ್ಲು ನೋಡಿ ನಮ್ಮ ಧೃತಿ. ಸೊ ಇವತ್ತಿನ ಲಾಗು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ನೆಕ್ಸ್ಟ್ ಲಾಗಲ್ಲಿ ಸಿಗ್ತೀನಿ. Okay, thank you, bye.